ನಮಸ್ಕಾರ ಸ್ನೇಹಿತರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಐದುನೂರ ಐವತ್ತೆಂಟು ಅಂಗನವಾಡಿ ನೇಮಕಾತಿ ಅರ್ಜಿ ಆಹ್ವಾನ ಮಾಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಅಂಗನವಾಡಿ ನೇಮಕಾತಿಗೆ ಸಂಬಂಧಪಟ್ಟಂತೆ ಅಧಿಸೂಚನೆ ವಿವರ ಹೀಗಿದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಡಿಯಲ್ಲಿ ಬೆಳಗಾವಿ ಶಾಖೆಯಿಂದ ಐದುನೂರ ಐವತ್ತೆಂಟು ಹುದ್ದೆಗಳ ನೇಮಕಾತಿ ಪ್ರಕಟಣೆ ಆಗಿದೆ. ಅದರಂತೆ ಹುದ್ದೆಗಳ ವಿವರ ನೋಡಿದ್ರೆ, ಅಂಗನವಾಡಿ ಕಾರ್ಯಕರ್ತೆ, ಅಂಗನವಾಡಿ ಸಹಾಯಕಿ ಈ ಎರಡು ವಿಧದ ಹುದ್ದೆಗಳ ಅಧಿಸೂಚನೆ ಪ್ರಕಟ ಆಗಿದೆ. ಪ್ರಮುಖ ದಿನಾಂಕಗಳನ್ನು ನಾವು ನೋಡಬೇಕಾದ್ರೆ, ಅರ್ಜಿ ಪ್ರಾರಂಭ ದಿನಾಂಕ ಯಾವುದಪ್ಪ ಅಂದರೆ ಏಪ್ರಿಲ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದು. ಮತ್ತು ಆನ್ಲೈನ್ ಅರ್ಜಿ ಕೊನೆಗೊಳ್ಳುವ ದಿನಾಂಕ ಯಾವುದಂದರೆ ಮೇ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕೊನೆಗೊಳ್ಳುತ್ತದೆ. ಅದರೊಳಗಡೆ ನೀವು ಆನ್ಲೈನ್ ಮುಖಾಂತರ ಅರ್ಜಿನ ಸಲ್ಲಿಸಬೇಕಾಗ್ತದೆ. ಬೆಳಗಾವಿ ಜಿಲ್ಲೆಯಲ್ಲಿ ಬರುವಂತಹ ಎಲ್ಲ ತಾಲೂಕುಗಳ ತಾಲೂಕುವಾರು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿ ಹುದ್ದೆಗಳನ್ನು ನೋಡಬೇಕಾದ್ರೆ, ಅರಬಾವಿ ತಾಲೂಕಿನಲ್ಲಿ ಹದಿನೈದು ಕಾರ್ಯಕರ್ತೆ, ನಲವತ್ತೊಂದು ಸಹಾಯಕಿ ಹುದ್ದೆಗಳಿದ್ದಾವೆ. ಮತ್ತು ಅಥಣಿ ಒಂಬತ್ತು ಕಾರ್ಯಕರ್ತೆ, ಇಪ್ಪತ್ತೊಂದು ಸಹಾಯಕ ಹುದ್ದೆಗಳು. ಅದೇ ರೀತಿ ಬೈಲಹೊಂಗಲ, ಬೆಳಗಾವಿ ಗ್ರಾಮೀಣ, ಬೆಳಗಾವಿ ನಗರ, ಚಿಕ್ಕೋಡಿ, ಗೋಕಾಕ, ಹುಕ್ಕೇರಿ, ಕಾಗವಾಡ, ಖಾನಾಪುರ, ಕಿತ್ತೂರು, ನಿಪ್ಪಾಣಿ, ಬೈರಾಗ, ರಾಮದುರ್ಗ, ಸವದತ್ತಿ, ಯರಗಟ್ಟಿ ಈ ರೀತಿಯಾಗಿ ತಾಲೂಕುವಾರು ಕಾರ್ಯಕರ್ತೆ ಮತ್ತು ಸಹಾಯಕಿ ಹುದ್ದೆಗಳನ್ನು ರಿಕ್ತ ಸ್ಥಾನಗಳನ್ನು ಪ್ರಕಟಣೆ ಮಾಡಿದ್ದಾರೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಯಾವ ಶೈಕ್ಷಣಿಕ ಅರ್ಹತೆ ಹೊಂದಿರಬೇಕು ಅಂತಂತಂದರೆ, ಅಂಗನವಾಡಿ ಕಾರ್ಯಕರ್ತೆ ಅಂದರೆ ಟೀಚರ್ ಹುದ್ದೆಗೆ ಕನಿಷ್ಠ ಪಿ ಯು ಸಿ ಅಂದರೆ ಹನ್ನೆರಡನೇ ತರಗತಿ ಪಾಸಾಗಿರಬೇಕು. ಮತ್ತು ಅದೇ ರೀತಿ ಸಹಾಯಕಿ ಹುದ್ದೆಗೆ ಕನಿಷ್ಠ ಎಸ್ ಎಸ್ ಎಲ್ ಸಿ ಹತ್ತನೇ ತರಗತಿ ಪಾಸಾಗಿರಬೇಕು. ಮತ್ತು ಅದೇ ರೀತಿ ಈ ಹುದ್ದೆಗೆ ಎಷ್ಟು ವಯೋ ಮಿತಿಯನ್ನು ನಿಗದಿ ಮಾಡಲಾಗಿದೆ ಅಂತಂದರೆ ಕನಿಷ್ಠ ಹತ್ತೊಂಬತ್ತು ವರ್ಷ ಆಗಿರಬೇಕು. ಅಂದರೆ ಅರ್ಜಿ ಸಲ್ಲಿಸೋಕೆ ಅರ್ಹತೆ ಇರುವಂಥ ವಯಸ್ಸು ಎಷ್ಟಪ್ಪ ಅಂದರೆ ಹದಿನೆಂಟು ಹದಿನೇಳು ಹಿಂಗಿದ್ರೆ ಅರ್ಜಿ ಸಲ್ಲಿಸೋಕ್ಕಾಗಲ್ಲ. ಹತ್ತೊಂಬತ್ತು ವರ್ಷ ತುಂಬಿರಬೇಕು, ಕನಿಷ್ಠ ಹತ್ತೊಂಬತ್ತು ವರ್ಷ. ಮತ್ತು ಗರಿಷ್ಠ ಮೂವತ್ತೈದು, ಮೂವತ್ತೈದು ಮೇಲೆ ಮೂವತ್ತಾರು ಮೂವತ್ತೇಳು ಆದರೆ ಅವರು ಅರ್ಜಿ ಸಲ್ಲಿಸೋಕ್ಕೆ ಅರ್ಹರಾಗಿರೋದಿಲ್ಲ. ಮತ್ತು ಅದೇ ರೀತಿ ಅವರ ಕೆಟಗರಿ ವೈಸು ವಯೋಮಿತಿ ಸಡಿಲಿಕೆ ಬಗ್ಗೆ ಮಾಹಿತಿ ಸಂಪೂರ್ಣವಾದಂತಹ ಡೀಟೇಲ್ಸು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರ್ತದೆ, ಅಲ್ಲಿ ಹೋಗಿ ನೀವು ನೋಡ್ಬೋದು. ಈ ರೀತಿಯಾಗಿ ವಯೋನಿವೃತ್ತಿಯನ್ನು ನಿಗದಿ ಮಾಡಿದ್ದಾರೆ, ಸಾರಿ ವಯೋಮಿತಿಯನ್ನು ನಿಗದಿ ಮಾಡಿದ್ದಾರೆ.
ಈ ಹುದ್ದೆಗಳಿಗೆ ಆಯ್ಕೆ ವಿಧಾನ ಯಾವ ರೀತಿಯಾಗಿರ್ತದಂತಂದರೆ, ನೀವು ಪಡೆದಿರುವಂತಹ ಅಂಗನವಾಡಿ ಕಾರ್ಯಕರ್ತೆ ಆಗಿರ್ಬೋದು, ಸಹಾಯಕಿ ಆಗಿರ್ಬೋದು, ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಏನು ನೀವು ಅಂಕ ಪಡೆದಿರ್ತೀರಲ್ಲ, ಆ ಅಂಕಗಳ ಆಧಾರದ ಮೇಲೆ ಇಲ್ಲಿ ಆಯ್ಕೆ ಪ್ರಕ್ರಿಯೆ ನಡೆಯಲಿದೆ. ಲಿಖಿತ ಪರೀಕ್ಷೆ ಇದಕ್ಕೆ ಇರುವುದಿಲ್ಲ ಮತ್ತು ಸಂದರ್ಶನ, ಲಿಖಿತ ಪರೀಕ್ಷೆ ಎರಡೂ ಇರುವುದಿಲ್ಲ. ಮೆರಿಟ್ ಆಧಾರದ ಮೇಲೆ ಆಯ್ಕೆ ಪಟ್ಟಿ ರೆಡಿ ಆಗುತ್ತೆ. ಏನಂದರೆ ನೀವು ಪಡೆದಿರುವಂತಹ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಅಂಕಗಳ ಆಧಾರದ ಮೇಲೆ ಇಲ್ಲಿ ಆಯ್ಕೆ ಪಟ್ಟಿಯನ್ನು ರೆಡಿ ಮಾಡ್ತಾರೆ. ಆನ್ಲೈನ್ ಅರ್ಜಿ ಪ್ರಕ್ರಿಯೆ ಏನಪ್ಪ ಅಂತಂದರೆ, ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಅಧಿಕೃತ ವೆಬ್ಸೈಟು ಈ ರೀತಿಯಾಗಿದೆ. ಇದರ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಲಾಗಿನ್ ಆಗಬೇಕು, ಅರ್ಜಿ ಭರ್ತಿ ಮಾಡಬೇಕು. ಅರ್ಜಿ ಭರ್ತಿ ಮಾಡಿದ ಅಂತಂದ್ರೆ ದಾಖಲೆಗಳು ದಾಖಲೆಗಳು ಯಾವ್ದ್ಯಾವ್ದಂದರೆ ಫೋಟೋ, ಸಿಗ್ನೇಚರು ಮತ್ತು ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ, ಗುರುತಿನ ಮತ್ತು ವಿಳಾಸದ ದಾಖಲೆಗಳನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಿದ ನಂತರ ಪರಿಶೀಲನೆ ಮಾಡಿಸ್ಕೊಂಡು ಸಲ್ಲಿಸಬೇಕು. ಸಲ್ಲಿಸಿದ ನಂತರ ಪ್ರಿಂಟೌಟನ್ನು ತಗೋಬೇಕು. ಇದಕ್ಕೆ ಯಾವುದೇ ರೀತಿಯಾದಂತಹ ಅರ್ಜಿ ಶುಲ್ಕವನ್ನು ನಿಗದಿಪಡಿಸಿಲ್ಲ. ಸ್ನೇಹಿತರೆ, ಈ ರೀತಿಯಾಗಿ ನಾವು ಬೆಳಗಾವಿ ಜಿಲ್ಲೆಯ ಬರುವಂತಹ ಎಲ್ಲ ತಾಲೂಕುವಾರು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿ ಹುದ್ದೆಗಳ ಸಂಪೂರ್ಣ ಮಾಹಿತಿ ಮತ್ತು ಅರ್ಜಿ ಸಲ್ಲಿಸುವ ವಿಧಾನವನ್ನು ತಿಳ್ಕೊಂಡಿದ್ದೀವಿ. ಮುಂದಿನ ಒಂದು ವಿಡಿಯೋಗಳಲ್ಲಿ ಇದೇ ರೀತಿಯಾದಂತಹ ನೇಮಕಾತಿಗೆ ಸಂಬಂಧಪಟ್ಟಂತೆ ಹೊಸ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ.